ನಾನು ನಾಗವೇಣಿ ನಾಟಿ ಸ್ಟೈಲ್ ಅಡುಗೆ ಮನೆಗೆ ನಮಸ್ಕಾರ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಫಿಶ್ ಕಬಾಬ್ ಮಾಡುವಂಥದ್ದು. ನೋಡಿ, ಫಿಶ್ ತೊಳೆದು ನೀಟಾಗಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ನೋಡಿ, ನೋಡ್ಬೋದು, ಫಿಶ್ಶು ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಬುದ್ಧಿಶಕ್ತಿ ಹೆಚ್ಚಿಸುತ್ತೆ ಮೀನು ಮಕ್ಕಳಿಗೆಲ್ಲ ಕೊಡೋದ್ರಿಂದ. ನಾವು ಸಾಂಬಾರು ತಿಂದು ಬೇಜಾರಾದರೆ ನಾವು ಮೀನು ಫ್ರೈಯನ್ನು ಮಾಡ್ಕೊಬೋದು. ನೋಡಿ, ನಾನು ಕಬಾಬನ್ನು ಮಾಡ್ತಾಯಿದ್ದೀನಿ ಮೀನು ಇಂದ. ನೋಡಿ, ನಾನು ಕಬಾಬ್ ಪೌಡ್ರು ಮತ್ತು ಕಾರ್ನ್ಫ್ಲೋರು ಮತ್ತು ಉಪ್ಪು ಮತ್ತು ಖಾರದ ಪುಡಿನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಮಿಕ್ಸ್ ಮಾಡಿಕೊಂಡು ಒಂಚೂರು ನೀರು ಹಾಕಿ ಮಿಕ್ಸನ್ನು ಮಾಡ್ಕೊಬೇಕು. ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಈಗ ಇದಕ್ಕೆ ಮೀನು ತೆಗೆದಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದೊಂದಾಗಿ ಮಸಾಲೆನ ನೀಟಾಗಿ ಸೇರಿಸ್ಬೇಕು. ನೋಡಿ, ಚೆನ್ನಾಗಿ ಮಸಾಲೆ ನೆಂದಿದೆ. ನೋಡಿ, ಕಲಸಿದ್ದ ಹಾಗಿದೆ. ನೀಟಾಗಿ ಮಸಾಲೆ ಎಲ್ಲ ಒಳಗಡೆ ಸೇರಿಸಿದ್ದೀನಿ. ನೋಡ್ಬೋದು, ತುಂಬ ಕಲರಾಗಿ ಕಾಣಿಸ್ತಾ ಇದೆ. ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟವಾಗಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಲಸಿ ಫ್ರೀಝರಲ್ಲಿ ಇಟ್ಕೊಂಬಿಡೋಣ ಒಂದು ಹತ್ತು ನಿಮಿಷ. ನೋಡಿ, ನಾನು ತಗೊಂಡು ಈಗ ಒಂದು ಎರಡು ಮೂರು ಕಬಾಬ್ ರೆಡಿ ಇದೆ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಬೇಕು ಎರಡೂ ಕಡೆ. ಈ ರೀತಿ ಫ್ರೈ ಮಾಡಿಕೊಂಡು ಎರಡೂ ಕಡೆ ಕಮ್ಮಿ ಪ್ರಮಾಣದಲ್ಲಿ ಎಣ್ಣೆನ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೊಬೇಕು. ಎರಡೂ ಕಡೆ ತಿರುಗಿಸಿ ತಿರುಗಿಸಿ ಫ್ರೈ ಮಾಡ್ಕೊಬೇಕು. ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ.
ನೋಡಿ, ಕ ಫ್ರೈ ಚೆನ್ನಾಗಾಗಿದೆ. ಕಬಾಬು, ಮೀನು ಕಬಾಬು ಅಂತ ಹೇಳ್ತಾರೆ ಇದಕ್ಕೆ. ತುಂಬಾ ಟೇಸ್ಟಿಯಾಗಿರುತ್ತೆ ಕಬಾಬು. ಇದರಲ್ಲಿ ಮುಳ್ಳು ಗಿಳ್ಳೆಲ್ಲ ಒಂಚೂರು ಏನು ಉಳಿಯೋದಿಲ್ಲ, ತುಂಬಾ ಎಲ್ಲ ರೋಸ್ಟ್ ಆಗಿರೋದ್ರಿಂದ ಹಾಗೆ ತಕ್ಕೊಂಡು ತಿನ್ಬೋದು. ನೋಡಿ, ಅದ್ರ ಜೊತೆಗೆ ನಾನು ಸ್ವಲ್ಪ ಸೌತೆಕಾಯಿ, ಮೀನು ಕಬಾಬು. ಇದು ಮಧ್ಯಾಹ್ನ ಊಟಕ್ಕೆ ರೆಡಿಯಾಗಿರುವಂಥದ್ದು. ನೋಡಿ, ನಾನು ಆಮ್ಲೆಟನ್ನು ಹಾಕಿದ್ದೀನಿ, ಮೊಟ್ಟೆ ಆಮ್ಲೆಟ್ ಹಾಕಿದ್ದೀನಿ. ಸಾಂಬಾರು ಇದು, ಟೊಮೊಟೊ ಸಾರು ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ರೈಸು ಜೊತೆಗೆ ಮುದ್ದೆನ ಮಾಡ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿ ಮುದ್ದೆ ಎಲ್ಲ ಊಟ ರೆಡಿ ಇದೆ.
ವೆಸ್ಟರ್ನ್ ಟೇಸ್ಟ್ ಅಂತಂದ್ರೆ ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟರೆ ಅವರೇ ಮಡ್ಕೊಡ್ತಾರೆ ಅಂತ.
ನಿಮಗೆಲ್ಲ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ.